Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಸೂಪರ್ ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸಾಮಾನ್ಯವಾಗಿ ಮನೇಲಿ ದೋಸೆ ತವಾ ಇರುತ್ತೆ ಅಲ್ವಾ, ಈ ಥರ ದೋಸೆ ಹೋದಾಗ ಈ ಥರ ಕಿತ್ತೋಗ್ತಾ ಇರುತ್ತಲ್ವ, ಅಂಥ ಟೈಮಲ್ಲಿ ನಾವು ಏನು ಮಾಡಬೇಕು ಅಂದರೆ ಅದನ್ನು ಸ್ವಲ್ಪ ಫಸ್ಟು ನೀಟಾಗಿ ಎಲ್ಲನೂ ತೊಳೆದು ಎಣ್ಣೆ ಸವರಿ ಇಟ್ಬಿಡಬೇಕು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಈಗ ನಾನು ಲೋ ಫ್ಲೇಮಲ್ಲೇ ಈ ದೋಸೆ ತವನ ಇಟ್ಟು ಲೋ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಸ್ಟವ್ ಆನ್ ಮಾಡಿ ಸ್ವಲ್ಪ ನಾನು ಉಪ್ಪಿನ ಪುಡಿನ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಇದಕ್ಕೆ ಒಂದು ನಿಂಬೆಹಣ್ಣನ್ನು ತೊಗೊಂಡು ಒಂದು ಹೋಲನ್ನು ಒಂದು ಚಾಕುಗೆ ಇದು ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಹೋಲನ್ನು ನೀಟಾಗಿ ಈ ದೋಸೆ ತವದ ಮೇಲೆ ಸ್ಪ್ರೆಡ್ ಮಾಡ್ತೀನಿ. ಸ್ವಲ್ಪ ನೀರನ್ನು ಹಾಕೋಣ. ನೀರು ಹಾಕಾದ್ಮೇಲೆ ನೀಟಾಗಿ ನಾವು ಚಾಕು ಸಹಾಯದಿಂದ ನಿಂಬೆಹಣ್ಣಲ್ಲಿ ಇರುತ್ತಲ್ಲ ತಿಕ್ಕಬೇಕು. ನೀಟಾಗಿ ತಿಕ್ಕೋದ್ರಿಂದ ಅದರಲ್ಲಿ ಇರೋವಂಥ ಹಳೆಯ ಕಲೆಗಳೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಮತ್ತು ದೋಸೆ ಅವಾಗವಾಗ ಕಿತ್ತೋಗ್ತಾ ಇರುತ್ತಲ್ವ, ಈ ರೀತಿ ಮಾಡ್ಕೊಳ್ಳೋದ್ರಿಂದ ದೋಸೆ ತುಂಬ ಚೆನ್ನಾಗಿ ನೀಟಾಗಿ ಬರುತ್ತೆ. ಆದರೆ ಇದು ಬಿಸಿ ಇದ್ದಾಗ ನಾವು ತೊಳೆಯೋಕ್ಕೆ ಹೋಗಬಾರ್ದು. ರೊಟ್ಟಿ ಹರಳೆ ಆಗಿರಲಿ ಅಥವಾ ದೋಸೆ ತವ್ವ ಆಗಿರಲಿ ಕಬ್ಬಣದ್ದು, ಈ ರೀತಿ ಬಿಸಿ ಇದ್ದಾಗ ನಾವು ಕ್ಲೀನ್ ಮಾಡೋಕ್ಕೆ ಹೋಗಬಾರ್ದು. ಅದು ಆರಾದ ಮೇಲೆ ಅದನ್ನು ತೊಳಿಬೇಕು. ಇದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಈ ರೀತಿ ಕ್ಲೀನ್ ಮಾಡಬೇಕು. ಆದರೆ ಅದನ್ನು ವಾಶ್ ಮಾಡಬೇಕಾದ್ರೆ ನಾವು ಆರಾದಮೇಲೆ ಕ್ಲೀನ್ ಮಾಡ್ಕೋಬೇಕು. ಕೆಲವರು ಇದನ್ನು ಬ್ಲಾಪ ಕಲ್ಲು ಕೂಡ ಇರುತ್ತೆ ದೋಸೆ ತವ್ವ, ಅದರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮನೆ ಇನ್ನೊಂದಿದೆ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಈ ರೀತಿ ಎಲ್ಲ ಮಾಡಾದಮೇಲೆ ಒಂದು ಚೆನ್ನಾಗಿರೋ ಕಾಟನ್ ಬಟ್ಟೆನ ತೊಗೊಂಡು ಸ್ಟೌವನ್ನ ಆಫ್ ಮಾಡಿ ನೀಟಾಗಿ ಅದ್ರ ಮೇಲ್ಗಡೆ ಇರೋದೆಲ್ಲ ನೀಟಾಗಿ ತೆಗೆದಾಕ್ಬಿಟ್ಟು ಮತ್ತೆ ಇದಕ್ಕೆ ಎಣ್ಣೆನ ಹಾಕಿ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಇಟ್ಬಿಡಬೇಕು ಇದನ್ನು. ಯಾಕಂದರೆ ತೊಳೆಯೋಕ್ಕೆ ಹೋಗಬಾರ್ದು ಫ್ರೆಂಡ್ಸ್. ಹಿಟ್ಟಾದಮೇಲೆ ಒಂದು ನೀವು ಎಲ್ಲಿ ಬೇಕಲ್ಲಿ ನೀಟಾಗಿ ಒಂದು ಪ್ಲಾಸ್ಟಿಕ್ ಕವರ್ ಒಳಗಡೆನಾರ ಹಾಕ್ಕೊಂಡು ನೀಟಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಮತ್ತು ನಾವು ದೋಸೆನ ಬಿಡಬೇಕು ಅಂದಾಗ ಈ ರೀತಿ ಮತ್ತೆ ನಾವು ಎಣ್ಣೆನ ಅದ್ರ ಮೇಲೆ ಸ್ಪ್ರೆಡ್ ಮಾಡಿ ದೋಸೆನ ಬಿಟ್ಕೊಳ್ಳೋದ್ರಿಂದ ತುಂಬ ದಿನಗಳ ಕಾಲ ಈ ರೀತಿ ಕಬ್ಬಣದ್ದು ಹರಳೆ ದೋಸೆ ತವ ಹಾಳಾಗಲ್ಲ, ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ನಾವು ಏನಾದ್ರು ಹೊಸದಾಗಿ ರೊಟ್ಟಿ ಹರಳೆ ದೋಸೆ ಹರಳೆನ ಕಬ್ಬಣದನ್ನ ತಗೊಂಡಾಗ ಗಂಜಿ ಇರುತ್ತಲ್ವ, ನಾವು ಮನೇಲಿ ಅನ್ನ ಮಾಡೋಕ್ಕೆ ಗಂಜಿ ಬಸಿತೀವಲ್ಲ ನಾವು, ಆ ಗಂಜಿನ ಒಂದು ನಾಲ್ಕೈದು ಸಲ ಇದ್ರ ಮೇಲೆ ಹಾಕೋದ್ರಿಂದ ಆ ತವ್ವಗಳು ಪಳಗುತ್ತೆ ಅಂತ ಹೇಳ್ತಾರೆ ನಮ್ಮ ಅಮ್ಮ ಅವರು. ಇದೇ ರೀತಿ ಮಾಡೋದು ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ, ದೋಸೆನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈ ಟಿಪ್ಸ್ನ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ. Thank you so much.